ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಜಲಪ್ರಳಯದ ನಾಲ್ಕನೇ ಭಾಗವನ್ನು ನಾವು ನೋಡ್ತಾ ಇದ್ದೀವಿ. ದೇವರ ವಾಕ್ಯವನ್ನು ನೋಡೋಣ. ಪ್ರಳಯದ ನೀರು ಭೂಮಿಯ ಮೇಲೆ ನೂರೈವತ್ತು ದಿನ ಪ್ರಬಲವಾಯಿತು. ತರುವಾಯ ದೇವರು ನೋಹನನ್ನು ಅವನ ಸಂಗಡ ನಾವೆಯಲ್ಲಿದ್ದ ಎಲ್ಲ ಪಶು ಪಕ್ಷಿಗಳನ್ನು ನೆನಪಿಗೆ ತಂದುಕೊಂಡು ಭೂಲೋಕದ ಮೇಲೆ ಗಾಳಿ ಬೀಸುವಂತೆ ಮಾಡಲಾಗಿ ನೀರು ತಗ್ಗಿತು. ದೇವರು ಬೆಟ್ಟದ ಎತ್ತರಕ್ಕೆ ಬಂದಂತ ನೀರನ್ನ ಈಗ ಏನ್ ಮಾಡ್ತಾ ಇದ್ದಾರೆ? ತಗ್ಗಿಸ್ತಾ ಇದ್ದಾರೆ. ಯಾವುದರಿಂದ? ಬಿರುಗಾಳಿಯನ್ನ ಕಳಿಸ್ಕೊಟ್ಟು ನೀರು ತುಂಬಿದಂತ ಒಂದು ಜಾಗದಿಂದ ನೀರನ್ನು ಬೇರೆ ಕಡೆಗೆ ಸಾಗಿಸ್ತಾ ಇದ್ದಾರೆ. ಯಾಕೆ? ನಾವೆಯಲ್ಲದಿರಿ ನಾವೆಯಲ್ಲಿದ್ದಂತಹ ನೋಹನನ ಕುಟುಂಬ ಪ್ರಾಣಿಗಳನ್ನು ದೇವರಿನ ದೇವರು ನೆನಪಿಗೆ ತಂದುಕೊಂಡು ಏನ್ ಮಾಡ್ತಾ ಇದ್ದಾರೆ? ಗಾಳಿಯನ್ನು ಕಳಿಸಿಕೊಟ್ಟು ನೀರನ್ನು ಕಡಿಮೆ ಮಾಡ್ತಾ ಇದ್ದಾರೆ. ಸೈಕ್ಲೋನ್ನ ಇದನ್ನ ವಾತಾವರಣನ ತಿಳಿ ಮಾಡ್ತಾ ಇದ್ದಾರೆ. ಭೂಮಿಯ ಕೆಳಗಿರುವ ಸಾಗರದ ಸೆಲೆಗಳು ಆಕಾಶದ ತೂಬುಗಳನ್ನು ಮುಚ್ಚಿ ಹೋದವು. ದೇವ್ರೇನ್ ಮಾಡ್ತಾ ಇದ್ದಾರೆ? ಓಪನ್ ಮಾಡಿದಂತ ಕೆಳಗಡೆ ಆದಿ ಜಲಸಾಗರಗಳನ್ನ ಏನ್ ಮಾಡ್ತಾ ಇರ್ತದೆ ಏನ್ ಮಾಡ್ತಾ ಇದ್ದಾರೆ ದೇವರು? ಅದನ್ನ ಮುಚ್ತಾ ಇದ್ದಾರೆ. ನೀರು ತಿರ್ಗಾ ಹೊರಗಡಿಕೆ ಬರದಂತೆ ಮುಚ್ತಾ ಇದ್ದಾರೆ. ನಾನೊಂದು ವಿಡಿಯೋ ನೋಡಿದೆ, ಅದರಲ್ಲಿ ಬೋರ್ವೆಲ್ ಆಗ್ತಾ ಇರ್ತಾರೆ. ಬೋರ್ವೆಲ್ ಆಗ್ತಾ ಇರೋಂಥ ಸಂದರ್ಭದಲ್ಲಿ ಒಳಗಡೆ ನೀರು ಭೂ ಭೂಗರ್ಭದಲ್ಲಿ ನೀರು ಚಲಿಸ್ತಾ ಇರೋದು ನಮ್ಮ ಕಣ್ಣಿಗೆ ಕಾಣಿಸ್ತಿದೆ. ಅಂದರೆ ಅಷ್ಟು ರಭಸವಾಗಿ ಚಿಮ್ತಾ ಇರೋಂಥ ನೀರು ಒಳಗಡೆ ಭೂಮಿಲಿ ಪಾಸ್ ಆಗ್ತಾ ಇರೋದು ಬೋರ್ವೆಲ್ ಆಗ್ತಾಗ ಈಚೆ ಬರುತ್ತೆ. ಅಂತ ಒಂದು ನೀರು ಬರದಂಗೆ ದೇವ್ರೇನು ಮಾಡ್ತಾ ಇದ್ದಾರೆ? ಮುಚ್ತಾ ಇದ್ದಾರೆ. ಆಕಾಶದ ತೂಬುಗಳು ಮುಚ್ಚಿ ಹೋದವು, ಆಕಾಶದಿಂದ ಸುರಿಯುತ್ತಿದ್ದ ಮಳೆ ನಿಂತು ಹೋಯಿತು. ಇಲ್ಲಿ ನೋಡ್ತೀವಿ ನನ್ನ ಪ್ರೀತಿಯ ದೇವಜನರೇ, ಎರಡು ಕಡೆಯಿಂದ ನೀರು ಬರ್ತಾ ಇದೆ. ಆಕಾಶದ ಮೇಲೂ ನೀರು, ಭೂ ಗರ್ಭದಿಂದಲೂ ನೀರು ಬರ್ತಾ ಇರೋದನ್ನ ದೇವರು ಈಗ ಮುಚ್ಚುತ್ತಾ ಇದ್ದಾರೆ. ಆಗ ಭೂಮಿಯ ಮೇಲಿದ್ದ ನೀರು ಕ್ರಮವಾಗಿ ತಗ್ಗುತ್ತಾ ಬಂದು ಹೀಗೆ ನೂರ ನೂರೈವತ್ತು ನೂರೈವತ್ತು ದಿನಗಳಾದ ಮೇಲೆ ನೀರು ಕಡಿಮೆ ಆಯಿತು. ಯಾವಾಗ ನೀರು ಉಕ್ತಾ ಇರೋದನ್ನ ದೇವರು ಮುಚ್ಚಿದ್ರೋ ನೀರು ಕಡಿಮೆ ಆಗ್ತಾ ಬಂತು. ಏಳನೆಯ ತಿಂಗಳಿನ ಹದಿನೇಳನೆಯ ದಿನದಲ್ಲಿ ನಾವೆಯು ಅರಾರಟ್ ಸೀಮೆಯ ಬೆಟ್ಟಗಳಲ್ಲಿ ನಿಂತಿತು.
ಹತ್ತನೆಯ ತಿಂಗಳಿನವರೆಗೂ ನೀರು ಕಡಿಮೆ ಕಡಿಮೆಯಾಗುತ್ತಾ ಬಂತು. ಹತ್ತನೆಯ ತಿಂಗಳ ಮೊದಲನೇ ದಿನದಲ್ಲಿ ಬೆಟ್ಟಗಳ ಶಿಖರಗಳು ಕಂಡು ಬಂದವು. ಈ ನಾವೇ, ನೋಹನನ ನಾವೇ ಬೆಟ್ಟ ಶಿಖರಗಳಿಗಿಂತ ಮೇಲೆ ತೇಲ್ತಾ ಇತ್ತು. ಈಗ ನೀರು ಕಮ್ಮಿ ಆಗ್ತಾ ಏನಾಗ್ತಾ ಇದೆ, ಈಗ ಬೆಟ್ಟಗಳು ಶಿಖರಗಳು ಕಾಣಿಸ್ತಾ ಇದ್ದಾವೆ ನೋಹನ ಮತ್ತು ಅವರ ಕುಟುಂಬದ ಕುಟುಂಬದವರಿಗೆ. ನಲವತ್ತು ದಿನಗಳಾದ ಮೇಲೆ ನೋಹನು ತಾನು ಮಾಡಿದ ನಾವೆಯ ಕಿಟಗಳನ್ನು ಕಿಟಕಿಗಳನ್ನು ತೆರೆದು ಕಾಗೆಯನ್ನು ಹೊರಕ್ಕೆ ಬಿಟ್ಟನು. ಭೂಮಿಯ ಮೇಲಿದ್ದು ನೀರು ಒಣಗುವ ತನಕ ಆ ಕಾಗೆ ಹೋಗುತ್ತಾ ಬರುತ್ತಾ ಇತ್ತು. ಹೀಗಿರಲಾಗಿ ನೀರು ಇಳಿಯುತ್ತೋ ಇಲ್ಲವೋ ಎಂದು ತಿಳಿದುಕೊಳ್ಳುವುದಕ್ಕೆ ನೋಹನನು ಪಾರಿವಾಳವನ್ನು ಹೊರಕ್ಕೆ ಬಿಟ್ಟನು. ನಾವೆಯಿಂದ ಕಿಟಿಕೆ ತೆಗೆದು ಪಾರಿವಾಳನ ಬಿಡ್ತಾನೆ. ನೀರು ಭೂಮಿಯ ಮೇಲೆಲ್ಲ ಇದು ಇರುವುದರಿಂದ ಪಾರಿವಾಳವು ಕಾಲಿಡುವುದಕ್ಕೆ ಸ್ಥಳವನ್ನು ಎಲ್ಲಿಯೂ ಕಾಣದೆ ತಿರುಗಿ ನಾವೆಗೆ ಬಂತು. ನಾವೆಯಲ್ಲಿದ್ದಂಥ ಪಾರಿವಾಳನ ಬಿಟ್ಟಾಗ ಅದು ಕೂತ್ಕೊಳ್ಳೋಕ್ಕೂ ಸ್ಥಳ ಇಲ್ದಲೇ ತಿರ್ಗಾ ವಾಪಸ್ಸು ನಾವೆಗೆ ಬರ್ತಿದೆ. ನೋಹನನ್ನು ಕೈ ಚಾಚಿ ಅದನ್ನು ಹಿಡಿದು ನಾವೆಯಲ್ಲಿ ತನ್ನ ಬಳಿಗೆ ತೆಗೆದುಕೊಂಡನು. ಅವನು ಇನ್ನೂ ಏಳು ದಿವಸ ತಡೆದು ಪಾರಿವಾಳವನ್ನು ತಿರುಗಿ ಹೊರಕ್ಕೆ ಬಿಟ್ಟನು. ಸಂಜೆಯೆಲ್ಲ ಆ ಪಾರಿವಾಳವು ಅವನ ಬಳಿಗೆ ತಿರುಗಿ ಬರಲು ಆಹಾ, ಅದರ ಬಾಯಲ್ಲಿ ಎಣ್ಣೆ ಮರದ ಹೊಸ ಚಿಗುರು ಇತ್ತು. ಪಾರಿವಾಳ ಏನ್ ಮಾಡ್ತಿದೆ ಅಂದ್ರೆ ಎಣ್ಣೆ ಮರದ ಒಂದು ಚಿಗುರು, ಅಂದ್ರೆ ಮರದ ತುದಿಯಲ್ಲಿರುವಂಥ ಚಿಗುರನ್ನ ಆ ಪಾರಿವಾಳ ಕಚ್ಕೊಂಡು ಬರ್ತಿದೆ ನೋಹನ ನಾವೆಗೆ. ನೋಹನು ಇದನ್ನು ನೋಡಿ ನೀರು ಭೂಮಿಯ ಮೇಲಿಂದ ಹರಿದು ಇಳಿದು ಹೋಯಿತು ಎಂದು ತಿಳಿದುಕೊಂಡನು. ಮತ್ತೇಳು ದಿವಸದ ಮೇಲೆ ಪಾರಿವಾಳವನ್ನು ಬಿಡಲು ಅದು ಅವನ ಬಳಿಗೆ ತಿರುಗಿ ಬರಲೇ ಇಲ್ಲ. ಅಂದ್ರೆ ಈಗ ಅವನಿಗೆ ಗೊತ್ತಾಗಿದೆ ನೀರಿಳಿದಿದೆ ಅಂತ. ಆರ್ನೂರ ಒಂದನೆಯ ವರ್ಷದ ಮೊದಲನೇ ತಿಂಗಳಿನ ಮೊದಲನೆಯ ದಿನದಲ್ಲಿ ಭೂಮಿಯ ಮೇಲಿದ್ದ ನೀರು ಇಳಿದಿತ್ತು. ನೋಹನನು ನಾವೆಯ ಗವಸಾಣಿಗೆಯನ್ನು ತೆಗೆದು ನೋಡಲಾಗಿ ಆಹಾ, ಭೂಮಿಯು ಹಾರಿಹೋಯಿತು. ಎರಡನೆಯ ತಿಂಗಳಿನ ಇಪ್ಪತ್ತೇಳನೆಯ ದಿನದಲ್ಲಿ ಭೂಮಿಯು ಒಣಗಿತ್ತು. ನೋಡ್ರಿ ನನ್ನ ಪ್ರೀತಿಯ ದೇವಜನರೇ, ಈಗ ಭೂಮಿ ಒಣಗಿದೆ ಅಂತ ನೋಹನನು ತಿಳಿದುಕೊಂಡನು. ದೇವರಿಗೆ ಅಸಾಧ್ಯವಾದಂಥ ಕಾರ್ಯಗಳು ಯಾವುದೂ ಇಲ್ಲ. ದೇವರು ಮನಸ್ಸು ಮಾಡಿದರೆ ಈ ಒಂದು ಜಲಪ್ರಳಯದ ಬಗ್ಗೆ ನಾವು ನೋಡ್ತಾ ಇದ್ದೀವಿ. ದುಷ್ಟರನ್ನು ನಿಗ್ರಹಿಸಿಬಿಡ್ತಾರೆ ಅಂತ ನಾವು ವಾಕ್ಯದಲ್ಲಿ ನೋಡ್ತಾ ಇದ್ದೀವಿ. ಭೂಮಿಯಿಂದಲೇ ಅಳಿಸ್ಬಿಟ್ರು ದುಷ್ಟರನ್ನ. ದೀನರಿಗಾದರೂ ಆತನು ರಕ್ಷಣೆ ತೋರಿಸುವಂಥ ದೇವರಾಗಿದ್ದಾನೆ.
ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ದೇವರಿಗೆ ನಮ್ಮನ್ನು ನಾವು ಒಪ್ಪಿಸಿಕೊಡುವ, ಆತನ ಪ್ರೀತಿಯಲ್ಲಿ ಐಕ್ಯವಾಗುವ ದೇವರು ನಮ್ಮ ಕುಟುಂಬವನ್ನು, ನಮ್ಮೆಲ್ಲರನ್ನು ಆಶೀರ್ವದಿಸಲೆಂದು ನಾವು ಬೇಡುವವರಾಗಿದ್ದೇವೆ. ಆಮೇನ್.